ನಮ್ಗೆ ಒ ಪಿ ಎಸ್ ಮಾಡ್ತೀನಿ ಅಂತ ಹೇಳಿದರು, ಆರನೇ ಒಂದು ಇದು ಗ್ಯಾರಂಟಿ ಹೇಳಿದರು, ಅದು ಆಗಲಿ ಅದು ಆಗಿಲ್ಲ.
ಬಡ ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ, ವಯಸ್ಸಾದವ್ರಿಗೆ ಅವ್ರಿಗೆಲ್ಲ ಏನೋ ಒಂದು ದಾರಿ ಮಾಡ್ಕೊಳ್ಳಿ ಅನುದಾನ. ಸ ಕೈಕಾಲು ಶಕ್ತಿ ಗಟ್ಟಿ ಇರೋರಿಗೆಲ್ಲ ಇವರು ಅನುದಾನ ಮಾಡ್ಕೊಂಡು ಹೋಗ್ತಾಯಿದ್ರೆ ನಾಳೆ ದಿವಸ ಎಲ್ಲ ಸೋಂಬೇರಿಗಳಾಗೋಗ್ತಾರೆ. ನಮ್ಮ ದೇಶದ ಜನ ಯಾರೂ ಮುಂದೆ ಬರೋಕ್ಕೆ ಇಷ್ಟಪಡಲ್ಲ.
ಸರ್, ಈ ಬಜೆಟ್ ನಿಮಗೆ ತೃಪ್ತಿ ತಂದಿದೆಯಾ?
ಇಲ್ಲ ಸರ್, ತುಂಬ ನಿರಾಶಾದಾಯಕವಾಗಿದೆ. ಮತ್ತು ಇದು ಸರ್ಕಾರಿ ನೌಕರರಿಗೆ ಇದು ಒಂದು ಮರಣ ಕೂಪವಾಗಿದೆ. ಯಾಕೆಂದರೆ ನಮ್ಗೆ ಒ ಪಿ ಎಸ್ ಮಾಡ್ತೀನಿ ಅಂತ ಹೇಳಿದರು, ಆರನೇ ಆರನೇ ಒಂದು ಇದು ಗ್ಯಾರಂಟಿ ಹೇಳಿದರು, ಅದು ಆಗಲಿ ಅದು ಆಗಿಲ್ಲ. ಮತ್ತು ನಮ್ಗೆ ಏಳನೇ ವೇತನ ಆಯೋಗ ಕೊಡ್ತೀನಿ ಹೇಳಿದರು, ಅದನ್ನು ಸಹ ಅನುಷ್ಠಾನ ಮಾಡಿಲ್ಲ. ಯಾವುದೇ ರೀತಿಯಲ್ಲಿ ಸರ್ಕಾರಿ ನೌಕರರಿಗೆ ಇದರಿಂದ ಭ್ರಮ ನಿರಸನವಾಗಿದೆ. ಆದ್ದರಿಂದ ಸಂಪೂರ್ಣವಾಗಿ ನಾವು ಈ ಬಜೆಟನ್ನು ತಿರಸ್ಕರಿಸ್ತಾ ಇದ್ದೀವಿ. ನೂರಕ್ಕೆ ನೂರು ಸತ್ಯ ಇದು. ಇದು ಇದು ಜನರಿಗಾಗಲಿ, ರೈತರಿಗಾಗಲಿ, ಜನ ಜನಸಾಮಾನ್ಯರಿಗಾಗಲಿ, ನೌಕರರಿಗಾಗಲಿ ಯಾವುದೇ ರೀತಿಯ ಅನುಕೂಲ ಇಲ್ಲ. ಇದು ಕೇವಲ ಇದು ಚುನಾವಣೆಯ ಗಿಮಿಕ್ ಅಂತ ನಾನು ಹೇಳ್ತಾ ಇದ್ದೀನಿ.
ಸರ್, ಇದೊಂದು ಬಜೆಟ್ ಮಂಡನೆ ಆಗಿದೆ ರಾಜ್ಯ ಸರ್ಕಾರದಿಂದ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರ್?
ಹೌದು ಸರ್, ಬಜೆಟು ಅವ್ರವ್ರ ಇಷ್ಟ ಬಂದಂಗೆ ಅವ್ರವರೇ ಕುತ್ಕೊಂಡು ಬಜೆಟ್ ಮಂಡನೆ ಮಾಡ್ಕೊಬಿಟ್ಟಿದ್ದಾರೆ ಸರ್. ಇದರಲ್ಲಿ ಯಾರಿಗೂ ಸಮಾಧಾನ ಇಲ್ಲ, ಎಲ್ಲ ಅಸಮಾಧಾನನೇ. ಯಾಕಂದರೆ ಇವರೆಲ್ಲ ಭಾಗ್ಯಗಳು ಕೊಟ್ಟಿದ್ದಾರೆ, ಅದು ಅರ್ಧ ಜನಕ್ಕೆ ಸೇರಿದೆ, ಇನ್ನು ಅರ್ಧ ಜನ ಮಹಿಳೆಯರಿಗೆ ಸೇರಿಲ್ಲ. ಮಹಿಳೆಯರಿಗೆ ಫ್ರೀ ಬಸ್ ಬಿಟ್ಟಿದ್ದಾರೆ, ಎರಡು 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 ಸಾವಿರ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದೆಲ್ಲ ಫ್ರೀ ಇದೆಲ್ಲ ಮಾಡಿಕೊಟ್ಟಿದ್ದಾರೆ. ಬಟ್ ಆದರೆ ಇದು ಬಡವ್ರಿಗೆ ತಲುಪ್ತಾ ಇಲ್ಲ ಸರ್. ಬಡವ್ರಿಗೆ ಬಡವ್ರಿಗೆ ತಲುಪೋ ಥರ ಯಾವ್ದಾರ ಒಂದು ಯೋಜನೆ ಮಾಡಿದ್ರೆ ನಾವು ಅದ್ರ ಜೊತೆ ಕೈ ಜೋಡಿಸ್ತೀವಿ. ಈಗ ದೇಶ ರಾಮ ಮೋದಿಯವರು ರಾಮ ಮಂದಿರ ಕಟ್ಟಿದ್ರು, ಅದು ಇಡೀ ದೇಶದಾದ್ಯಂತ ಒಂದು ಬೆಲೆ ಬಂತು. ಆ ಥರ ಇವ್ರು ಏನಾರು ಒಂದು ಮಾಡಲಿ. ನಾವೇನು ಆ ಪಕ್ಷ ಈ ಪಕ್ಷ ಅಂತ ಏನು ನಾವು ಭೇದ ಭಾವ ಮಾಡಲ್ಲ. ಯಾಕಂದರೆ ಯಾವ್ದಾರ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನಾವೆಲ್ಲ ಜೊತೆಲಿ ಕೈ ಜೋಡಿಸ್ಬೇಕು. ನಾವು ಸಾರ್ವಜನಿಕ, ಅದು ನಮ್ಮ ಹಕ್ಕು ಅದು. ದಯವಿಟ್ಟು ನಮಗೆ ಏನು ಕೇಳ್ತಾ ಇದೀವಿ ಅಂದರೆ ಬಜೆಟ್ ಮಂಡನೆಯಲ್ಲಿ ಯಾವ್ದಾರ ಒಂದು ಒಳ್ಳೆ ಕೆಲಸ ಮಾಡಲಿ ಸರ್. ಒಳ್ಳೆ ಕೆಲಸ ಬಡ ವಿದ್ಯಾರ್ಥಿಗಳಿಗೆ, ಅಂಗವಿಕಲರಿಗೆ, ವಯಸ್ಸಾದವ್ರಿಗೆ ಅವ್ರಿಗೆಲ್ಲ ಏನೋ ಒಂದು ದಾರಿ ಮಾಡ್ಕೊಳ್ಳಿ ಅನುದಾನ. ಸ ಕೈಕಾಲು ಶಕ್ತಿ ಗಟ್ಟಿ ಇರೋರಿಗೆಲ್ಲ ಇವರು ಅನುದಾನ ಮಾಡ್ಕೊಂಡು ಹೋಗ್ತಾಯಿದ್ರೆ ನಾಳೆ ದಿವಸ ಎಲ್ಲ ಸೋಂಬೇರಿಗಳಾಗೋಗ್ತಾರೆ. ನಮ್ಮ ದೇಶದ ಜನ ಯಾರೂ ಮುಂದೆ ಬರೋಕ್ಕೆ ಇಷ್ಟಪಡಲ್ಲ. ಸ್ವಲ್ಪ ದಯವಿಟ್ಟು ಯೋಚನೆ ಮಾಡಬೇಕು. ಅಂಗವಿಕಲರು ಕೊಡಲಿ, ಅವ್ರ ಕೈಲಿ ದುಡಿಯೋಕ್ಕಾಗಲ್ಲ, ಅವ್ರು ಏನಾದ್ರು ಒಂದು ಸ್ಫೂರ್ತಿ ಕೊಡಲಿ. ಅವ್ರಿಗೂ ದುಡ್ಡು ಕೊಡೋದು ಬೇಡ, ಯಾವುದೋ ಯೋಜನೆ ಕೊಡಲಿ ಸರ್. ಯಾವ್ದಾರು ಅಂಗಡಿ ಇಟ್ಕೊಡ್ಲಿ, ನಂದಿನಿ ಪಾರ್ಲರ್ ಕೊಡಲಿ, ಇಲ್ಲಾಂದರೆ ಇನ್ನೊಂದು ಮತ್ತೊಂದು ಏನಾರು ಒಂದು ಕೊಡಲಿ. ಅದರಿಂದ ಅವ್ರಿಗೆ ಒಂದು ನಾಲ್ಕು ಕಾಸು ಮಾಡ್ಕೊಳ್ತಾರೆ. ಇವರು ದುಡ್ಡು ಕೊಟ್ಟು ದುಡ್ಡು ಕೊಟ್ಟು ದುಡ್ಡು ಕೊಟ್ಟರೆ ಏನಾಗ್ತದೆ ಸರ್? ಈಗ ದುಡ್ಡು ಕೊಟ್ಟರೆ ಏನು ಮಾಡ್ತಾರೆ ಜನ? ಸೋಂಬೇರಿ ಬೀಳ್ತೀವಿ. ಈಗ ಯಾಕಂದರೆ ಈಗ ಎಂ ಮುಂಬರುವ ಚುನಾವಣೆ ಎಂ ಪಿ ಎಲೆಕ್ಷನ್ ಬರ್ತಾ ಇದೆ. ಇವ್ರು ಎಲ್ಲ ಕಡೆನೂ ಎರಡು ಸಾವಿರ ಕೊಡ್ತೀವಿ, ಮೂರು ಸಾವಿರ ಕೊಡ್ತೀವಿ, ಪದವೀಧರರಿಗೆಲ್ಲ ಓದಿರೋರಿಗೆಲ್ಲ ದುಡ್ಡು ಯಾಕೆ ಸರ್ ಕೊಡಬೇಕು? ನಾನು ಹೇಳ್ತಾರೆ ಅವ್ರ ಕೆಲಸ ಕೊಡಿ ಸರ್, ಅವ್ರಿಗೆ ಒಳ್ಳೆ ಕೆಲಸಗಾರರು ಕೊಡ್ತಾರೆ, ಒಳ್ಳೆ ಉದ್ಯೋಗ ಕೊಡಿ, ಉದ್ಯೋಗ ಸೃಷ್ಟಿ ಮಾಡಿ ಅದನ್ನು. ಅದು ಬಿಟ್ಬಿಟ್ಟು ನಮ್ಮ ಜನ ಇವತ್ತು ಇಲ್ಲೆಲ್ಲ ಇದ್ದು ಫಾರಿನ್ಗೆ ಹೋಗ್ತಾ ಇದ್ದಾರೆ ಓದೋಕ್ಕೆ. ಯಾಕೆ? ಉದ್ಯೋಗ ಇಲ್ಲ. ನಮ್ಮಲ್ಲೆಲ್ಲ ಮೂರು ಸಾವಿರ ಕೊಡ್ತೀವಿ, ಕುತ್ಕೊಂಡು ಅಳತೆ ಹೊಡೀರಿ, ಇಸ್ಪೀಟ್ ಆಡ್ಕೊಂಡು ಕುತ್ಕೋತಾರೆ ಜನ.
ಅದ್ರ ಬದಲಾಗೆ ಒಂದು ಉದ್ಯೋಗ ಸೃಷ್ಟಿ ಮಾಡಿಕೊಡಿ. ಸಾಫ್ಟ್ವೇರ್ ಫೀಲ್ಡ್ ಇದೆ, ಇನ್ನೊಂದು ಫೀಲ್ಡ್ ಇದೆ, ಉದ್ಯೋಗ ಸೃಷ್ಟಿ ಮಾಡಿಕೊಡಿ. ಅದು ಬಿಟ್ಬಿಟ್ಟು ನೀವು ಮೂರು ಸಾವಿರ ಕೊಡಿ, ಐದು ಸಾವಿರ ಕೊಟ್ಟು ಎಷ್ಟು ದಿವಸ ಬಂದ್ಬಿಡ್ತಾವೆ ಸರ್? ಮೂರು ಸಾವಿರ ಐದು ಸಾವಿರ ಏನು ಟಿಪ್ಸ್ ಕೊಡೋಕ್ಕಾಗ್ತದ ಪದವೀಧರರಿಗೆ? ಅವ್ರಿಗೊಂದು ಒಳ್ಳೆ ಕೆಲಸ ಕೊಟ್ಟರೆ ಅವ್ರ ತಾಯಿ ತಂದೆ ಮಕ್ಕಳು ಮರಿ ಎಲ್ಲ ಬದುಕ್ತಾರೆ. ಕೆಲಸ ಕೊಡಿ, ಉದ್ಯೋಗ ಕೊಡಿ. ಅದು ಬಿಟ್ಬಿಟ್ಟು ನೀವು ಅದೇ ಕೂಡ ಮೂರು ಸಾವಿರ ರೂಪಾಯಿ ಏನು ಸರ್ ಬರ್ತದೆ ಜೀವನದಲ್ಲಿ? ಮೂರು ಸಾವಿರ ರೂಪಾಯಿಗೆ ಏನು ಬರ್ತದೆ ಇವತ್ತಿನ ಕಾಲದಲ್ಲಿ? ಬೆಂಗಳೂರಲ್ಲೇ ಆಗಲಿ ಮೂರು ಸಾವಿರ ರೂಪಾಯಿಗೆ ನಾವೇನು ಮಾಡ್ಕೊಳಕ್ಕಾಗಲ್ಲ. ದಯವಿಟ್ಟು ಪದವೀಧರರಿಗೆ ಅವ್ರಿಗೆ ಅದೊಂದು ಉದ್ಯೋಗ ಅವಕಾಶ ಕೊಡಿ. ಮುಂಬರುವ ಚುನಾವಣೆ ಚುನಾವಣೆಯಲ್ಲಾದರೂ ನಮ್ಮ ಜನ ಎಚ್ಚೆತ್ಕೋಬೇಕು ಎಂ ಪಿ ಎಲೆಕ್ಷನಲ್ಲಿ. ಯಾಕೆಂದರೆ ಯಾವುದೇ ಕಾರಣಕ್ಕೂ ನಾವು ಓಟ್ ಹಾಕಿ ಅವ್ರು ಹಾಕೋದು, ನಾವು ಇಂಥವ್ರಿಗೆ ಹಾಕಿ ಅಂತ ನಾವು ಹೇಳಲ್ಲ, ಬಟ್ ಅವ್ರದ್ದು ಸ್ವಂತ ಹಕ್ಕು. ಬಟ್ ಜನ ತಿಳುವಳಿಕೆ ಇದ್ದ ಹಾಕಿ. ಇವತ್ತು ಕೊಡೋ ಐನೂರು ರೂಪಾಯಿ ಇವತ್ತು ಒಂದು ದಿವ್ಸಕ್ಕೆ ಸಾಲತ್ತೆ ಅಷ್ಟೇ, ಆದರೆ ಮಾ ನಾಳೆಗೆ ಐನೂರು ರೂಪಾಯಿ ಯಾರೂ ಕೊಡೋಲ್ಲ. ಅದನ್ನು ಆಲೋಚನೆ ಮಾಡಿ ನಮ್ಮ ಮಕ್ಕಳ ಭವಿಷ್ಯ ಏನಿದೆ ಅದನ್ನು ನಾವು ಆಲೋಚನೆ ಮಾಡಬೇಕು. ದಯವಿಟ್ಟು ಇವತ್ತಿನ ದೇಶದಲ್ಲಿ ಮುಂದಿನ ಭವಿಷ್ಯನ ಆಲೋಚನೆ ಮಾಡಲಿಲ್ಲ ಅಂತಂದರೆ ನಾಳೆ ದಿವಸ ಬೇರೆ ದೇಶದಲ್ಲಿ ಇವತ್ತು ಏನು ಹಂಗ ಹಂಗಾಮಿ ಆಗಿದೆ ಆ ದೇಶ ನಮ್ಮ ಥರ ಆಗ್ತದೆ. ಆಮೇಲೆ ನಾವು ಇನ್ನೊಂದು ದೇಶಕ್ಕೆ ಕೈ ಒಡ್ಬೇಕಾಗ್ತದೆ. ಅದಕ್ಕೆ ಅವಕಾಶ ಕೊಡಬೇಡಿ. ದಯವಿಟ್ಟು ಮುಂಬರುವ ಚುನಾವಣೆ ಏನಿದೆ ಎಂ ಪಿ ಎಲೆಕ್ಷನಲ್ಲಿ ದಯವಿಟ್ಟು ಒಳ್ಳೆ ಅಭ್ಯರ್ಥಿನ ಆರಿಸಿ ನೀವು.
ಅಂದರೆ ಬಜೆಟಲ್ಲಿ ಎಲ್ಲ ನೂರ ನಲ್ವತ್ತು ಕೋಟಿ, ನೂರ ಎಂಬತ್ತು ಕೋಟಿ, ನೂರ ಮೂವತ್ತು ಕೋಟಿ ಎಲ್ಲ ಬರೀ ಅನುದಾನ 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 ಅಂತಲೇ ಮಾಡಿದ್ದಾರೆ. ಶಾಲಾ ಕಾಲೇಜುಗಳಿಗಾಗಲಿ ಇದಕ್ಕಾಗಲಿ ಏನು ಥರ ಮಕ್ಕಳಿಗೆ ಅದು ಬಿಲ್ಡಿಂಗ್ ಕಟ್ತೀವಿ, ಅದು ಕಟ್ತೀವಿ, ಇದು ಕಟ್ತೀವಿ ಅಂತಾರೆ. ಮಕ್ಕಳಿಗೆ ವಿದ್ಯೆಗೋಸ್ಕರ ಮಾಡಿಲ್ಲ, ಬರೀ ಬಿಲ್ಡಿಂಗಿಗೋಸ್ಕರ ಅನುದಾನ ಕೊಡ್ತಾ ಇದ್ದಾರೆ. ಅದೆಲ್ಲ ನಮ್ಗೆ ಇದಾಗ್ತಾ ಇಲ್ಲ. ಮತ್ತು ಏನು ಬ್ರಿಡ್ಜಸ್ ಮಾಡ್ತೀವಿ, ಅದು ಮಾಡ್ತೀವಿ, ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಲ್ಲೂ ನಮ್ಗೆ ಸಮಾಧಾನ ಆಗಲಿಲ್ಲ. ಬೇರೆ ಯಾವುದ್ರಲ್ಲಿ ಆ ಅದನ್ನು ಅನುದಾನ ಈ ಅನುದಾನ ಅಂತ ಹೇಳಿ ಅದೆಲ್ಲ ಮಾಡಿರೋದು ನಮಗೆ ಸಮ್ಮತಿ ಸ್ಯಾಟಿಸ್ಫೈ ಆಗಿಲ್ಲ. ಆದ್ದರಿಂದ ನಮ್ಗೆ ಈ ಬಜೆಟಲ್ಲಿ ನಮ್ಗೆ ಯಾವುದೇ ಥರ ಆಶ್ವಾಸನೆಗಳೆಲ್ಲ ಅದನ್ನು ಕೊಟ್ಟು ಇದನ್ನು ಕೊಟ್ಟು ಹೆಣ್ಮಕ್ಳಿಗೆ ಹಾಗೆ ಹೀಗೆ ಉಚಿತವಾಗಿ ಎರಡು ಸಾವಿರ ಎಷ್ಟೋ ಬ ಕಡೆ ಬಂದಿಲ್ಲ, ಬಂದಿದೆ ಬಂದಿದೆ ಅಂತಾರೆ. ಬರೀ ಎರಡು ಒಂದು ಅಕೌಂಟಿಗೆ ಬಂದಿದೆ ಬಂದಿಲ್ಲ. ಎಲ್ಲರೂ ಸಾವಿರದ ಇನ್ನೂರು ರೂಪಾಯಿ ಪೆನ್ಷನ್ ಬಂದಿದೆ ಅಂತಾರೆ, ಅವ್ರಿಗೆ ಬಂದಿದ್ರೆ ಇವ್ರಿಗೆ ಬಂದಿಲ್ಲ. ಇದೆಲ್ಲ ಗಿಮಿಕ್ ಆಗಿದೆ. ಈಗ ಮಾಡಿರೋ ಬಜೆಟ್ಟು ನಮಗೆ ಸಮಾಧಾನ ಆಗಿಲ್ಲ.
ಜನಪರ ಆಗಿದೆ. ಹದಿನೈದನೇ ಬಜೆಟ್ ಇದು ಸಿದ್ದರಾಮಯ್ಯ ಅವ್ರದ್ದು. ಇದು ಇದು ಈ ಸಲ ಬಜೆಟ್ ಮಾಡಿರೋದು ಹೋದ ಸಲಕ್ಕಿಂತ ಈ ಸಲ ಬಡವರಿಗೆ ಅನುಕೂಲ ಮಾಡಿದ್ದಾರೆ. ಎಲ್ಲ ಪ್ರತಿಯೊಂದು ಒಂದು ಎಲ್ಲದರಲ್ಲೂ ಅನುಕೂಲ ಮಾಡಿದ್ದಾರೆ ಬಜೆಟ್. ಈ ಸಲ ಏನು ಅಂಥದ್ದೇನು ಒಳ್ಳೆ ಕೊಟ್ಟಿದ್ದಾರೆ, ಆಯಿತಾ. ಅದೇ ಥರ ನೆಕ್ಸ್ಟ್ ವರ್ಷ ಅದೇ ಥರ ಬಡವ್ರಿಗೆ ಮತ್ತು backward class S T S ಅವ್ರಿಗೆ ಎಲ್ಲರಿಗೂ ಅವರು ಈ ಥರ ಈ ಸಲ ಬಜೆಟಲ್ಲಿ ಚೆನ್ನಾಗಿ ಮಾಡ್ಕೊಬಿಟ್ಟಿದ್ದಾರೆ, ಆಯಿತಾ. ಅವ್ರಿಗೆ ಸಿದ್ದರಾಮಯ್ಯವ್ರಿಗೂ ಅಭಿನಂದನೆ ತಿಳಿಸ್ತಾ ಇದ್ದೀವಿ ಮತ್ತು ಡಿ ಕೆ ಶಿವಕುಮಾರ್ ಅವ್ರಿಗೆ ಅಭಿನಂದನೆ ತಿಳಿಸ್ತಾ ಇದ್ದೀವಿ ನಾವು, ಆಯಿತಾ. ಅದರಿಂದ ಈ ಬಜೆಟ್ ಒಳ್ಳೆ ಇದು ಮಾಡಿದ್ದಾರೆ ಬಡವರಿಗೆ, ಆಯಿತಾ. ಪ್ರತಿ ಒಂದರಲ್ಲೂ ಒಂದು ಬ್ಯಾಕ್ವರ್ಡ್ ಕ್ಲಾಸ್ ಆಗಿರ್ಬೋದು, ಏನೇ ಆಗಿರ್ಬೋದು, ಎಲ್ಲನೂ ಇದು ಮಾಡಿದ್ದಾರೆ, ಆಯಿತಾ. ಅಂಥದ್ದು ಈ ಸಲ ಯಾವುದು ಜಾಸ್ತಿ ಇದು ಮಾಡಿಲ್ಲ, ಬಡವ್ರಿಗೆ ಅನುಕೂಲ ಮಾಡೋರು.
ಬಜೆಟಲ್ಲಿ ಒಂದು ಹೇಳ್ತೀನಿ, ಹೆಣ್ಮಕ್ಳಿಗೆ ಯೂಸ್ ಆಗೋಂಥದ್ದು ಮಾಡಲಿ. ಎಷ್ಟು ಬಡ ಹೆಣ್ಮಕ್ಳಿಗೆ ತುಂಬ ಇದಿದೆ ಎಜುಕೇಷನ್ಗೆ, ಅರ್ಥ ಆಯ್ತಾ? ಎಷ್ಟು ಇದೆ ಖಾತೆ ಖಾತೆಲಿ ಆಗಿಲ್ಲ ಇನ್ನೂ, ಅದೆಲ್ಲ ಖಂಡಿತ ಮಾಡಿಕೊಡ್ಲಿ, ಆಯಿತಾ? ನಾವು ಕೇಳೋದು ಅದನ್ನೇ, ಹೆಣ್ಮಕ್ಳಿಗೆ ಮೇಯ್ನ್ ಕೊಡಿ, ಹೆಣ್ಮಕ್ಳಿಗೆ, ಬಡ ವಿದ್ಯಾರ್ಥಿಗಳಿಗೆ ಸ್ಕೂಲ್ ಫೀಸು ಎಲ್ಲದೂ ಆಗಲಿ.
ಬಿಟ್ಟಿ ಭಾಗ್ಯಗಳು ಏನು ಬೇಡ, ನಮ್ಗೇನಿದ್ರು ಬಡವ್ರ ಮಕ್ಕಳಿಗೆ
ಬೇಡ.
ಮಾಡಲಿ.
ಎಜುಕೇಶನ್ ಕೊಡ್ಲಿ, ಉಚಿತ ಇದು ಮೆಡಿಷನ್ಗಳು, ಆಸ್ಪತ್ರೆ ಅದು
ಇನ್ನು ಹೇಳ್ಬೋದಾ ನಿಮ್ಗೆ? ಹೇಳ್ಬೋದಾ? ಅಲ್ಲ, ಅವ್ರು ಕೊಟ್ರು ಇಲ್ಲ ಅನ್ನಲ್ಲ, ಬೇರೆ ರೀತಿಲಿ ಸರ್ಕಾರ ಕೊಟ್ಟಿಲ್ಲ ಅಂತ ಹೇಳ್ತಿಲ್ಲ, ಕೊಟ್ಟಿದ್ದಾರೆ.
ಉಚಿತ ಮೆಡಿಕಲ್ ಇದೇನೈತೋ ಉಚಿತ ಆಸ್ಪತ್ರೆದು ಅದನ್ನ ಇದು ಮಾಡ್ಲಿ, ಗೊತ್ತಾಯ್ತಾ?
ಹಾ, ಆಮೇಲೆ ಅವ್ರು ಕೊಟ್ಟಿರೋ ಇಲ್ಲ ಅನ್ನಲ್ಲ, ಕೊಟ್ಟಿದ್ದಕ್ಕೆ thanks.
ಬಸ್ಸು
ಆದ್ರೆ ಒಂದು ಹೇಳೋದು ಏನಾಗುತ್ತಾ, ಬೇರೆ ರೀತಿ ನಮ್ಮ ದುಡ್ಡು ಹೋಗ್ತಾ ಇದೆ, ಬೇರೆ ರೀತಿ ನಮ್ಮ ಕೈಲಿ ಇಸ್ಕೊಂತ ಇದಾರೆ ಸರ್, ಬೇರೆ ರೀತಿ ನಮ್ಮ ಕೈಲಿ ದುಡ್ಡು ಇಸ್ಕೊಂತಾರಲ್ಲ, ಬೇರೆ ರೀತಿ ಕರೆಂಟ್ ಬಿಲ್ ಜಾಸ್ತಿ ಆಯಿತು, ಟ್ಯಾಕ್ಸ್ ಎಲ್ಲ ಜಾಸ್ತಿ ಆಗಿದೆ, ಏನು ಯೂಸ್ ಇದೆ?
ಇಲ್ಲ ಮೇಡಮ್ ಸರ್. ನಮ್ಗೇನಿದ್ರು ಮೆಡಿಕಲ್ಲು ಬಡವ್ರಿಗೆ ಮೆಡಿಕಲ್ಗೆ ಇದಾಗ್ಲಿ. ಆಸ್ಪತ್ರೆ ತುಂಬಾ ತುಂಬಾ ದುಬಾರಿ ಆಗಿದೆ ಎಲ್ಲ ಮೆಡಿಷನ್ಗಳು.
ಹಾಂ, ಗ್ಯಾಸು ಅಷ್ಟೇ, ಸೆಂಟ್ರಲಿಂದ ಇಂತ ಇವ್ರು ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ ಅಲ್ವಾ? ನೀವೇ ಹೇಳಿ, ಅಲ್ಲಿಗೆ ಹೋಯ್ತಾ ಐವತ್ತು ರೂಪಾಯಿ?
ಹಾ.
ಪೆಟ್ರೋಲ್ ಅಷ್ಟೇ, ಸೆಂಟ್ರಲ್ ರೇಟ್ ಬೇರೆ, ಇಲ್ಲಿ ರೇಟ್ ಬೇರೆ. ನಮಗೆ ಬೇಕಾದ್ರೆ ನಮ್ಗೆ ಹೆಲ್ಪ್ ಆಗೋದು ಬೇಕು.
ನಿಮ್ಮ ನೆಚ್ಚಿನ vijaya times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ vijaya times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು vijaya times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ vijaya times ಅಂತ ಟೈಪ್ ಮಾಡಿ ಫಾಲೋ ಮಾಡಿ.
Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.